ಹಾಯ್, ನಮಸ್ತೆ ಎಲ್ರಿಗೂ. ನಾನು Divya ಮಾತಾಡ್ತಾ ಇರೋದು King Properties. ಸೊ ನಮ್ಮ ಆಫೀಸ್ ಲೊಕೇಟೆಡ್ ಆಗಿರೋದು Magadi road, Andrahalli D group. D group ಆರ್ಚಿಂದ walkable ಡಿಸ್ಟೆನ್ಸಲ್ಲಿ ನಮ್ಮ ಆಫೀಸ್ ಲೊಕೇಟೆಡ್ ಆಗಿದೆ. ಸೊ ನಾನಿವತ್ತು ನಿಮಗೆಲ್ಲ ಒಂದು ಒಳ್ಳೆ ಆಫರ್ನ ತಗೊಬಂದ ಬಂದಿದ್ದೀನಿ. ಅದು ಏನಪ್ಪ ಅಂತ ಹೇಳಿದ್ರೆ, ಬ್ಯಾಂಗ್ಳೂರಲ್ಲಿ ಸೈಟ್ ಪರ್ಚೇಸ್ ಮಾಡ್ಕೋಬೇಕು ಅನ್ನೋದು ತುಂಬ ಜನದ ಕನಸಾಗಿರುತ್ತೆ. ಸೊ ಆ ಕನಸು ಎಷ್ಟೋ ಸಲ ನಮಗೆ ನೆರವೇರೋದೇ ಇಲ್ಲ. ಬಟ್ ನಿಮ್ಮೆಲ್ರಿಗೂ ಕೂಡ ಇದೊಂದು ಒಳ್ಳೆ ಒಳ್ಳೆ ಅವಕಾಶ, ಸುವರ್ಣ ಅವಕಾಶ ಅಂತ ಹೇಳಿದ್ರೂ ತಪ್ಪಾಗೋದಿಲ್ಲ. ಯಾಕಂತ ಹೇಳಿದ್ರೆ, ಇದು every month just five thousand rupees pay ಮಾಡೋ ಥರ ಇರುತ್ತೆ. ಇ ಎಮ್ I ಆಪ್ಷನಲ್ಲಿ ಕೊಡ್ತಾ ಇದ್ದೀವಿ. ಸೊ ನೀವು ಸ್ಟಾರ್ಟಿಂಗು ಫಿಫ್ಟಿ ತೌಸಂಡು ಡೌನ್ ಪೇಮೆಂಟ್ ಮಾಡಬೇಕಾಗತ್ತೆ. ಥರ್ಟಿ ಫಾರ್ಟಿ ಸೈಟಿಗೆ ಏಯ್ಟೀನ್ ಟು ಟ್ವೆಂಟಿ ಲ್ಯಾಕ್ಸ್ ರುಪೀಸ್ನ ಕೋಟ್ ಮಾಡ್ತಾ ಇದ್ದೀವಿ. Approved A khata property ಆಗಿರುತ್ತೆ. ಸೊ ನಾವು ನಿಮಗೆ ಹೇಳಿರೋ Location ಅಂತ ಹೇಳಿದ್ರೆ ಟೋಟಲ್ ಫೈವ್ Location ಹೇಳ್ತಾ ಇದ್ದೀವಿ. ಮೈಸೂರು ರೋಡು, ಮಾಗಡಿ ರೋಡು ಮತ್ತು ತುಮಕೂರು ರೋಡು. ತುಮಕೂರು ರೋಡಲ್ಲಿ ಟೋಟಲು ತ್ರೀ Location ಹೇಳ್ತಾ ಇದ್ದೀವಿ. Nelamangala to Doddaballapura ಹೋಗೋ ರೋಡು, Dabaspete ರೋಡು, ಹಾಗೆ ಹಾಸನ್ ರೋಡು. ಸೊ ಪ್ರೆಸೆಂಟ್ ನಾವು ದೊಡ್ಡಬಳ್ಳಾಪುರಗೆ ಹೋಗೋ ರೋಡು ಮತ್ತು ದಾಬಾಸ್ಪೇಟೆಗೆ ಹೋಗೋ ರೋಡಲ್ಲಿ ನಮ್ಮದು ಫಸ್ಟ್ ಫೇಸ್ನ ಶುರು ಮಾಡ್ತಾ ಇದ್ದೀವಿ. ದಾಬಸ್ಪೇಟೆ ರೋಡ್ ಅಂತ ಹೇಳಿದ್ರೆ ನಿಮಗೆ ತ್ಯಾಮಗೊಂಡ್ಲು ನಿಯರ್ ಆಗುತ್ತೆ. ದೊಡ್ಡಬಳ್ಳಾಪುರ ರೋಡ್ ಅಂತ ಹೇಳಿದ್ರೆ ನಿಮಗೆ ಮಧುರೆ ಟೆಂಪಲ್ಗೆ ವೆರಿ ನಿಯರ್ ಆಗುತ್ತೆ. ಸೊ ಇದೆರಡು ಕಡೆ ನಾವು ಫಸ್ಟ್ ಫೇಸ್ನ ಶುರು ಮಾಡ್ತಾ ಇದ್ದೀವಿ. ಅದು ಅಲ್ಲದೆ ನಿಮಗೆ ಎವ್ರಿ ಮಂತು ನಮ್ಮ ಕಡೆಯಿಂದ ನಿಮಗೆ ಮಂತ್ಲಿ ಪ್ರೈಸಸ್ ಕೂಡ ಇರುತ್ತೆ. ಸೊ ಇದು ಏನಕ್ಕಂತ ಹೇಳಿದ್ರೆ, ನೀವು ಇ ಎಮ್ I pay ಮಾಡ್ತಾ ಇರ್ತೀರಾ, ಹಾಗೆಯೇ ನೀವು ನಮ್ಮ ಕಮ್ಯುನಿಕೇಟಲ್ಲಿ ಇರಲಿ, ನಿಮಗೆ ಒಂದು ಪ್ರಾಪರ್ ಕಮ್ಯುನಿಕೇಷನ್ ಇರಲಿ ಕಸ್ಟಮರ್ಸ್ ಮತ್ತು ನಮ್ಮ ನಡುವೆ ಅಂತ ಹೇಳಿಬಿಟ್ಟು ಇದೊಂದು ಆಪ್ಷನ್ನ ಇಡ್ತಾ ಇದ್ದೀವಿ ನಾವು. ಎವ್ರಿ ಮಂತು ಟೆನ್ ಮೆಂಬರ್ಸ್ಗೆ ಸರ್ಪ್ರೈಸ್ ಗಿಫ್ಟ್ಸ್ಗಳಿರತ್ತೆ. ಹಾಗೆಯೇ ಬಂಪರ್ ಪ್ರೈಸ್ ಅಂತ ಹೇಳಿಬಿಟ್ಟು ನಿಮಗೆ ಆಲ್ಟೋ ಕಾರ್ ಕೂಡ ಕೊಡ್ತಾ ಇದ್ದೀವಿ. So six month, twelve months, eighteenth month ಮತ್ತು ಟ್ವೆಂಟಿ ಫೋರ್ತ್ ಮಂತ್ಗೆ ನಿಮಗೆ ಸರ್ಪ್ರೈಸ್ ಗಿಫ್ಟ್ಸ್ಗಳಿರುತ್ತೆ, ಅಂದರೆ ಬಂಪರ್ ಗಿಫ್ಟ್ಸ್ಗಳಿರತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಬಂಪರ್ ಗಿಫ್ಟ್ ಅಂತ ಹೇಳಿಬಿಟ್ಟು ನಾವು ಆಲ್ಟೋ ಕಾರ್ನ ನಿಮಗೆ ಪ್ರೈಸ್ ಮುಖಾಂತರ ಕೊಡ್ತಾ ಇದ್ದೀವಿ. ಸೊ ನಿಮಗೆ ಫರ್ದರ್ ಏನೇ ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ನಾನು ನಿಮಗೆ ಸ್ಕ್ರೀನ್ ಮೇಲೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ನ ಹಾಕ್ತೀನಿ. ಸೊ ನೀವು ಡೈರೆಕ್ಟಾಗಿ ಕಾಲ್ ಮಾಡಿ ಇನ್ಫಾರ್ಮೇಷನ್ನ ತೊಗೋಬೋದು. ಹಾಗೆಯೇ ಇದು ರೆಡಿ ಟು ಮೂವ್ ಪ್ರಾಜೆಕ್ಟ್ ಅಲ್ಲ, ನೀವು ಇಮಿಡಿಯೇಟ್ಲಿ ಕನ್ಸ್ಟ್ರಕ್ಷನ್ ಶುರು ಮಾಡ್ಕೊಳ್ಳೋ ಪ್ರಾಜೆಕ್ಟ್ ಅಲ್ಲ. ಸೊ ಅದಕ್ಕೋಸ್ಕರನೇ ನಾವು ಇ ಎಮ್ I ಆಪ್ಷನ್ಸಲ್ಲಿ ನಾವು ಕೊಡ್ತಾ ಇರೋದು. ಸೊ ನಮ್ಮ ಆಫೀಸ್ಗೆ ನಿಮಗೆ ಯಾವುದೇ ಕ್ಲಾರಿಫಿಕೇಷನ್ ಬೇಕು ಅಂತ ಹೇಳಿದ್ರೆ ಡೈರೆಕ್ಟಾಗಿ ನಮ್ಮ ಆಫೀಸಿಗೆ ಬನ್ನಿ. ಇದ್ರ ಬಗ್ಗೆ ಕಂಪ್ಲೀಟಾಗಿ ನಾವು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀವಿ. ಒಂದು ಸಲ ಫ್ಯಾಮಿಲಿ ಜೊತೆ ಡಿಸ್ಕಸ್ ಮಾಡಿಕೊಂಡು ನೀವು ಡಿಸಿಷನ್ ತೊಗೋಬೋದು. ಮತ್ತು ನಿಮಗೆ ಲೊಕೇಶನ್ಗೆ ಅಂದರೆ ನಾನು ಹೇಳಿದ್ನಲ್ವ ನಿಮಗೆ ನಮ್ಮ ಲೇಔಟ್ಗೆ ವಿಸಿಟ್ ಕೂಡ ಅವೈಲಬಲ್ ಇರುತ್ತೆ. ಸೊ ನೀವು ಖಂಡಿತವಾಗ್ಲೂ ಒಂದ್ಸಲ ಆಫೀಸಿಗೆ ಬಂದರೆ ಇದ್ರ ಬಗ್ಗೆ ಕಂಪ್ಲೀಟಾಗಿ ನಾವು ಡೀಟೇಲ್ಸ್ನ ಕೊಡ್ತೀವಿ. ಅದಾದಮೇಲೆ ನೀವು ಡಿಸಿಷನ್ನ ತೊಗೋಬೋದು.
ಯಾರೆಲ್ಲ ಬೆಂಗಳೂರಲ್ಲಿ ನಾನು ಸೈಟ್ ತಗೋಬೇಕು, ಅದು ಒಂದು ಸುಲಭ ಮಾರ್ಗದಲ್ಲಿ ಸೈಟ್ನ ಪರ್ಚೇಸ್ ಮಾಡಬೇಕು ಅನ್ನೋರಿಗೆ ಇದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಂದು ಒಳ್ಳೆ ಅವಕಾಶ ಅಂತಲೇ ಹೇಳ್ಬೋದು. Yeah, thank you.